ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, B.Ed 4th round option entry ಸಾಕಷ್ಟು ವಿದ್ಯಾರ್ಥಿಗಳು ಮಾಡೋದಕ್ಕೆ ಟ್ರೈ ಮಾಡ್ತಿರುವಂಥದ್ದು. ಫೆಬ್ರವರಿ 4, 5ನೇ ತಾರೀಕಿನಂದು ವಿದ್ಯಾರ್ಥಿಗಳಿಗೆ ಫೋರ್ತ್ ರೌಂಡ್ಗೆ ಆಪ್ಷನ್ ಎಂಟ್ರಿಗೆ ಅವಕಾಶನ ಕೊಡ್ತೀವಿ ಅಂತ ಇಲಾಖೆಯವರು ಮಾಹಿತಿನ ಕೊಟ್ಟಿದ್ರು. ಸೊ ಇದೀಗ ವಿದ್ಯಾರ್ಥಿಗಳಿಗೆ ವೆಬ್ಸೈಟ್ ಓಪನ್ ಆಗ್ತಿಲ್ಲ ಅಥವಾ ವೆಬ್ಸೈಟ್ ಓಪನ್ ಆಗ್ತಿದ್ರು ಕೂಡ ಅಲ್ಲಿ invalid user name and password ಅಂತಕ್ಕಂಥ ಒಂದು ಸಮಸ್ಯೆ ಬರ್ತಾ ಇರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಏನಿದು, ಯಾವ ಕಾರಣಕ್ಕೆ ಈ ಥರ ಬರ್ತಾ ಇದೆ, ಸೊ ಯೂಸರ್ ID ಏನಾದ್ರು ತಪ್ಪಾಕಿದೀವ, ಪಾಸ್ವರ್ಡ್ ಏನಾದ್ರು ತಪ್ಪಾಕಿದೀವ, ಸೊ ನಮ್ದೆಲ್ಲ ಸರಿಯಾಗಿದೆ ಅಂತಕ್ಕಂಥ ವಿದ್ಯಾರ್ಥಿಗಳು ಕೂಡ ಈ ಥರ ಬರ್ತಾ ಇದೆ. ಸೊ ಯಾಕೆ ಈ ಥರ ಬರ್ತಿದೆ ಅಂತ ಒಂದು ಪ್ರಶ್ನೆಗಳು ಬರ್ತಿದೆ. ನಂತರದಲ್ಲಿ ಆಪ್ಷನ್ ಎಂಟ್ರಿಗೆ ಕೊನೆ ದಿನಾಂಕ ಯಾವಾಗ ಅಂತಲೂ ಕೂಡ ವಿದ್ಯಾರ್ಥಿಗಳು ಕೇಳ್ತೀರಾ, ದಿನಾಂಕರಣ ಎಕ್ಸ್ಟೆಂಡ್ ಆಗ್ಬೋದಾ ಏನು ಅಂತ. ನಂತರದಲ್ಲಿ ಇದಕ್ಕೆ ಪರಿಹಾರ ಸೊಲ್ಯೂಷನ್ ಏನು, ಇದಕ್ಕೆ ಪರಿಹಾರನ ಕೊಡಿ, ಸೊಲ್ಯೂಷನ್ ಹೇಳಿ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಇನ್ಸ್ಟಾಮಲ್ಲಿ ಆಗಿರ್ಬೋದು, ಕಮೆಂಟಲ್ಲಿ ಆಗಿರ್ಬೋದು, ಟೆಲಿಗ್ರಾಮಲ್ಲಿ ಮೆಸೇಜ್ಗಳನ್ನು ಹಾಕ್ತಾ ಇರುವಂಥದ್ದು. ವಿದ್ಯಾರ್ಥಿಗಳಿಗೆ ಈ ವಿಡಿಯೋದಲ್ಲಿ ಏನಾಗ್ತಿದೆ, ಏನು ಎತ್ತ, ವಿದ್ಯಾರ್ಥಿಗಳಿಗೆ ಇವಾಗ ಸೊಲ್ಯೂಷನ್ ಅಂದರೆ ಏನು ಮಾಡಬೇಕು ವಿದ್ಯಾರ್ಥಿಗಳು. So option entry B.Ed 4th ರೌಂಡ್ಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರ್ತಕ್ಕಂಥದ್ದು. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ. ಈ video description, Insta, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ವೀಕ್ಷಣೆ ಮಾಡ್ತಾ ಇರ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ದೆಲ್ಲ ಪ್ರಶ್ನೆ, ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ವಿದ್ಯಾರ್ಥಿಗಳು ಈ ಟೈಮಲ್ಲಿ ಮೆಸೇಜ್ ಆಗ್ತಾ ಇರ್ತೀರಾ, ಕಳೆದ ಟೈಮಲ್ಲಿ ಮರ್ತೇ ಬಿಟ್ಟಿರ್ತೀರ ಅನ್ಕೋತೀವಿ. ಸೊ ಈಗ ಮೆಸೇಜ್ಗಳಂತೂ ಬರ್ತಿದೆ, ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಿದ್ದೀವಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೊಡಬೇಕು ಒಂದ್ಸರಿ ಕೊಡಬಹುದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ವಿಡಿಯೋ ಶೇರ್ ಮಾಡಿ, ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ. ಸಾಕಷ್ಟು ಜನ ಗಾಬರಿ ಕೂಡ ಆಗಿರ್ತಾರೆ, ಏನಾಗ್ತಿದೆ, ನನ್ನ ಐಡಿ ಪ್ರಾಬ್ಲಮ್ ಆಗಿದೆ ಅಥವಾ ಐಡಿ ಲಾಕ್ ಆಗಿದೆ ಅಂತಲ್ಲ. ಈಗ ಟಾಪಿಕ್ ಕಡೆಗೆ ಬಂದ್ಬಿಡೋಣ. ಸೊ ಇಲ್ಲಿ ವಿದ್ಯಾರ್ಥಿಗಳು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದಾಗಿರುತ್ತೆ. ಸೊ ಯೂಸರ್ ID ಪಾಸ್ವರ್ಡನ್ನು ಹಾಕಿದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಒಂದೇನು ವೆಬ್ಸೈಟ್ ಇದೆಯಲ್ಲ, ಸೊ ಅದರಲ್ಲಿ ವಿದ್ಯಾರ್ಥಿಗಳು arts seats remainings, science seats remainings ಅಂತ ಇರುತ್ತೆ, ಅದನ್ನು ನೋಡ್ಕೋಬೋದಾಗಿರುತ್ತೆ. ಅದರ ಕೆಳಗಡೆ ಲಿಂಕ್ ಏನಿದೆಯಲ್ಲ ವಿದ್ಯಾರ್ಥಿಗಳಿಗೆ ಕ್ಲಿಕ್ ಟು ಲಾಗಿನ್ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ವಿದ್ಯಾರ್ಥಿಗಳು ಕ್ಲಿಕ್ ಮಾಡಿ ಇಲ್ಲಿ ಹೋಗ್ತಾರೆ. ಸೊ ನಂತರದಲ್ಲಿ ಅಲ್ಲಿ ಅವರಿಗೆ ಯೂಸರ್ ID password ಹಾಕಿ ಲಾಗಿನ್ ಮಾಡೋಂಥ ಪಕ್ಷದಲ್ಲಿ ಆಪ್ಷನ್ ಎಂಟ್ರಿಗೆ ಓಪನ್ ಆಗಬೇಕಾಗಿತ್ತು. ಫೆಬ್ರವರಿ 3ನೇ ತಾರೀಕಿನಂದು ವಿದ್ಯಾರ್ಥಿಗಳು ಟ್ರೈ ಮಾಡ್ತಿರೋ, ನಿನ್ನೆ ವಿದ್ಯಾರ್ಥಿಗಳಿಗೆ ಈ ಥರ ಸಮಸ್ಯೆ ಆಗ್ತಿರೋದ್ರಿಂದ ಬಿಡಿ 4ನೇ ತಾರೀಕು 5ನೇ ತಾರೀಕು ಸರಿ ಹೋಗುತ್ತೆ ಅಂತ ನಾವು ಕೂಡ ಹೇಳಿದ್ವಿ. ಬಟ್ ಈಗ ಸಮಸ್ಯೆ ಆಗ್ತಿರೋದೇನೆಂದರೆ ಇನ್ನೂ ಕೂಡ ವಿದ್ಯಾರ್ಥಿಗಳಿಗೆ ಫೆಬ್ರವರಿ 4ನೇ ತಾರೀಕಾಗಿ ಮಧ್ಯಾಹ್ನ ಆಗಿದ್ರು ಕೂಡ ವಿದ್ಯಾರ್ಥಿಗಳಿಗೆ invalid user name and password ಅಂತಕ್ಕಂಥ ಸಮಸ್ಯೆ ಹೋಗಿಲ್ಲ. ಇದು ಯಾಕೆ ಬರ್ತಿದೆ, ಏನು ಎತ್ತ ಅಂತ ವಿದ್ಯಾರ್ಥಿಗಳು ಕೇಳ್ತಿರಲ್ಲ, ಪರಿಹಾರ ಏನು ಇದಕ್ಕೆ ಅಂತ ಅಂದ್ಬಿಟ್ಟು. ಸೊ ಇದು ವೆಬ್ಸೈಟಲ್ಲಿ ಆಗಿರ್ತಕ್ಕಂಥ ಒಂದು ಸಮಸ್ಯೆ ಆಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಅವ್ರು ಇನ್ನೂ ಸರಿಯಾಗಿ ನೆಕ್ಸ್ಟ್ ರೌಂಡನ್ನು ಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳ ಡಾಟಾ ಆಗಿರ್ಬೋದು, ಅಥವಾ ಆಟೋಮೆಟಿಕ್ಲಿ ತಗೊಳ್ತಲ್ಲ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳ ಡಾಟಾ ಆಗಿರ್ಬೋದು, ಅಥವಾ ವೆಬ್ಸೈಟನ್ನೇ ಆಫ್ ಮಾಡಿ ಇಟ್ಟಿದ್ದಾರೆ ಅಂತಕ್ಕಂಥ ಸುದ್ದಿ ಕಾಣಿಸ್ತಾ ಇರ್ತಕ್ಕಂಥದ್ದು ಇವಾಗ ಸದ್ಯಕ್ಕೆ ನೋಡೋ ಥರ ಆದರೆ ವಿದ್ಯಾರ್ಥಿಗಳಿಗೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಇವಾಗ ಈ ಥರ ಆಗಿದೆಯಲ್ಲ, ಸೊ ನಮ್ದು ID lock ಆಗಿದೆಯಾ, ಸೊ ಎಷ್ಟು ಏನಾಗ್ತಿದೆ ಅಂತ ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಿ. ಒಬ್ಬರದ್ದು ಇಬ್ಬರದ್ದು ಆದರೆ ವಿದ್ಯಾರ್ಥಿಗಳಿಗೆ ID lock ಆಗಿದೆ, ಅಥವಾ ಅವ್ರದ್ದೇನೋ ಸಮಸ್ಯೆ, ಅಥವಾ ಎರಡು ಬಾರಿ ಅವರಿಗೆ ಕಾಲೇಜ್ ಸಿಕ್ಕಿದೆ, ಅಥವಾ ಒಂದು ಬಾರಿ ಕಾಲೇಜ್ ಸಿಕ್ಕಿ ಒಂದು ಬಾರಿ ಸ್ಟಾರ್ ಮಾರ್ಕ್ ಬಂದಿದೆ, ಈ ರೀಸನ್ಸು ಏನೋ ಒಂದು ಹೇಳ್ಬೋದಾಗಿತ್ತು ವಿದ್ಯಾರ್ಥಿಗಳಿಗೆ. ಇಡೀ ಅಪ್ಲಿಕೇಶನ್ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಫೋರ್ತ್ ರೌಂಡ್ಗೆ ಎಲಿಜಿಬಲ್ ಇರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಹೇಳ್ತಿರೋ ರೀಸನ್ ಏನಂದರೆ ನಮಗೆ ಸೊ ಈ ಒಂದು ರೀಸನ್ ಏನು ಹೇಳ್ತಾ ಇರ್ತಕ್ಕಂಥದ್ದು, ಹೊಸದಾಗಿ ಈಗ ವೆರಿಫಿಕೇಷನ್ ಆಗಿರ್ತಕ್ಕಂಥ ಫೋರ್ತ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಂಥ ವಿದ್ಯಾರ್ಥಿಗಳು ಕೂಡ ಹೇಳ್ತಿರೋದೇನೆಂದರೆ ಸೇಮ್ ಎಲ್ಲ ವಿದ್ಯಾರ್ಥಿಗಳಿಗೂ invalid user name and password ಅಂತ ಬರ್ತಾ ಇರುವಂಥದ್ದು. ಇದಕ್ಕೆ ವಿದ್ಯಾರ್ಥಿಗಳು ಇವಾಗ ಏನು ಮಾಡಬೇಕಾದ್ರೆ, ನಾವು ನಮ್ಮದೇ ಸಮಸ್ಯೆ ಇದೆ, ನಮ್ಮ ತಪ್ಪ ಇದು ಅಂತೆಲ್ಲ, ನಿಮ್ಮ ತಪ್ಪಲ್ಲ ವಿದ್ಯಾರ್ಥಿಗಳು, ಇದು ಡಿಪಾರ್ಟ್ಮೆಂಟ್ನ ಒಂದು ಪ್ರಾಬ್ಲಮ್ ಆಗಿರುವಂಥದ್ದು, ಸಮಸ್ಯೆ ಆಗಿರುವಂಥದ್ದು ವೆಬ್ಸೈಟ್ನಲ್ಲಿ. ಸೊ ವೆಬ್ಸೈಟ್ನ ಒಂದು ಸಮಸ್ಯೆ ಆಗಿರೋ ರೀಸನಿಂದ ವಿದ್ಯಾರ್ಥಿಗಳು ವೆಯ್ಟ್ ಮಾಡಬೇಕಾಗಿರುತ್ತೆ ಅಷ್ಟೇ. ಏನು ಮಾಡಬೇಕು ಅಂತ ಕೇಳ್ತಾರಲ್ಲ, ವೆಯ್ಟ್ ಅಷ್ಟೇ ಮಾಡಬೇಕಾಗಿರೋದು. ಅದು ಓಪನ್ ಆಗೋ ತನಕ ವಿದ್ಯಾರ್ಥಿಗಳಿಗೆ ವೆಯ್ಟ್ ಮಾಡಬೇಕು. ಫೆಬ್ರವರಿ 3ನೇ ತಾರೀಕು ಸೀಟ್ ಮ್ಯಾಟ್ರಿಕ್ಸನ್ನು ಪ್ರಕಟ ಮಾಡಿದ್ರು. ಫೆಬ್ರವರಿ 4, 5ನೇ ತಾರೀಕು ನಿಮಗೆ ಆಪ್ಷನ್ ಎಂಟ್ರಿ ಮಾಡ್ತೀವಿ, ಅವಕಾಶ ಕೊಡ್ತೀವಿ ಅಂತ ಇಲಾಖೆಯವರು ಮಾಹಿತಿನ ಕೊಟ್ಟಿದ್ದರಲ್ಲಿ. ಸೊ ಫೆಬ್ರವರಿ 4 ಅರ್ಧ ದಿನ ಕಳೆದೋಗಿರುವಂಥದ್ದು. ಇದೀಗ ಫೆಬ್ರವರಿ 4ನೇ ತಾರೀಕು ಇವತ್ತು ಸಂಡೇ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಇವತ್ತು ಓಪನ್ ಆಗೋ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಒಟ್ಟಿನಲ್ಲಿ ಸಂಜೆ ತನಕ ಓಪನ್ ಆಗ್ಬೋದು, ಕಳೆದ ಬಾರಿ ಎಲ್ಲ ಆಗಿದೆ ಇದೇ ಥರನೇ ಸಂಡೇ ಕೂಡ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಟ್ರೈ ಮಾಡ್ತೀರಾ ಅವಾಗವಾಗ. ಸೊ ಫೆಬ್ರವರಿ 5ನೇ ತಾರೀಕು ನಾಳೆ ವಿದ್ಯಾರ್ಥಿಗಳು ವೆಬ್ಸೈಟ್ ಓಪನ್ ಆಗೋ ಸರಿ ಮಾಡುವಂಥ ಸಾಧ್ಯತೆಗಳಿರುವಂಥದ್ದು. ನಂತರದಲ್ಲಿ ಎಕ್ಸ್ಟೆಂಡ್ ಆಗುತ್ತಾ ದಿನಾಂಕ ಫೆಬ್ರವರಿ 4, 5 ಅಂತ ಮಾಹಿತಿನ ಕೊಟ್ಟಿದ್ರೆ ಥರ ಸಮಸ್ಯೆ ಆಗಿರೋದ್ರಿಂದ ದಿನಾಂಕ ಏನಾರು ವಿಸ್ತರಣೆ ಮಾಡ್ತಾರಾ? ಸೊ ಸೀಟ್ ಮ್ಯಾಟ್ರಿಕ್ಸನ್ನು ಪ್ರಕಟ ಮಾಡಿದ್ರು ಫೆಬ್ರವರಿ 3ಕ್ಕೆ, ಫೆಬ್ರವರಿ 4, 5ಕ್ಕೆ ಆಪ್ಷನ್ ಎಂಟ್ರಿ ಅಂತ ಹೇಳಿದ್ರು. ಫೆಬ್ರವರಿ 7ನೇ ತಾರೀಕಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಬಿಡ್ತೀವಿ ಅಂತ ಹೇಳಿದ್ರು ಫೋರ್ತ್ ರೌಂಡ್. ಇದೀಗ ಅದೇನಾದರೂ ಮುಂದಕ್ಕೆ ಹೋಗುತ್ತೆ ಏನೈತೆ ಅಂತ ಸದ್ಯಕ್ಕಿರೋ ಮಾಹಿತಿ ಪ್ರಕಾರ ಯಾವುದೇ ಒಂದು ದಿನಾಂಕಗಳಲ್ಲಿ ಬದಲಾವಣೆ ಆಗಿಲ್ಲ ಇಲಾಖೆ ಕಡೆಯಿಂದ. ಸೊ ಅವರು ವೆಬ್ಸೈಟನ್ನು ಸರಿ ಮಾಡ್ತಾರೆ ನಾಳೆ ಒಳಗಡೆ. ವಿದ್ಯಾರ್ಥಿಗಳು ಎಲ್ಲ ಒಂದು ರೆಡಿ ಮಾಡಿ ಇಟ್ಕೊಂಡಿರಿ, ಯಾವ Colleges ಗೆ ಅಪ್ಲಿಕೇಶನ್ ಹಾಕಬೇಕು, ಏನು ಎತ್ತ, GM seats ಇದಾವೆ, ನಿಮ್ಮ ಕ್ಯಾಟಗರಿ ಸೀಟ್ಸ್ ಇದಾವೆ, ಯಾವ ಕಾಲೇಜಿಗೆ ಹತ್ತಿರ ಆಗುತ್ತೆ ದೂರ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ಒಂದು ಅನಾಲಿಸಿಸನ್ನು ನಾವು ಯಾವ ಯಾವ ಥರ ವೀಡಿಯೋ ಮಾಡಿದ್ದೀವಿ, ವಿದ್ಯಾರ್ಥಿಗಳಿಗೆ ಏನೇನು ಮಾಡಬೇಕು ಅಂತ ಅಂದ್ಬಿಟ್ಟು ಸೀಟ್ ಮೆಟ್ರಿಕ್ಸ್ ಪ್ರಕಾರ ಆ ಥರ ಎಲ್ಲ ಮಾಡ್ಕೊಂಡು ರೆಡಿ ಮಾಡಿಕೊಂಡಿರಿ. ವೆಬ್ಸೈಟ್ ನಿಮಗೆ ಆನ್ ಆದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಟ್ರೈ ಪದೇ ಪದೇ ಮಾಡ್ತೀರಿ. ಸದ್ಯಕ್ಕೆ ಇವತ್ತು ಆನ್ ಆಗೋ ಸಾಧ್ಯತೆ ತೀರಾ ಕಡಿಮೆ ಇದೆ. ನಾಳೆ ಒಳಗಡೆ ಅಂತೂ ಅಪ್ಡೇಟ್ಗಳು ಬರ್ತವೆ. ಸೊ ವೆಬ್ಸೈಟ್ ಓಪನ್ ಆದಮೇಲೆ ವಿದ್ಯಾರ್ಥಿಗಳು ನಾವೇ ವಿಡಿಯೋ ಮಾಡಿ ಮಾಹಿತಿನ ಕೊಡ್ತೇವೆ. ಟೆಲಿಗ್ರಾಮ್ ಕೂಡ ಅಪ್ಡೇಟನ್ನು ಕೊಡ್ತೇವೆ, ಯಾವ ಥರ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಬೇಕು, ಏನು ಎತ್ತ. ಸೊ ನಾವೇ ನಿಮಗೆ ಸ್ಕ್ರೀನ್ ಮುಖಾಂತರ ಮೊಬೈಲಲ್ಲಿ ಆಪ್ಷನ್ ಎಂಟ್ರಿ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾವ ವಿದ್ಯಾರ್ಥಿಗಳು ಕೂಡ ವರಿ ಮಾಡಿ ಭಯ ಪಡ್ಕೊಳ್ಳೋಕೆ ಹೋಗ್ಬೇಡಿ, ನಾವಿರ್ತೀವಿ, ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ ನಿರಂತರವಾಗಿ ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.